ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ರಾಮಗೌಡ್ ಪಾಟೀಲ್. ಜಯ ಮೃತ್ಯುಂಜಯ ಸ್ವಾಮೀಜಿ ಹೋರಾಟ ಹತ್ತಿಕ್ಕುವ ಕಾರ್ಯ ನಡೆದಿದೆಯಾ? 22ಕ್ಕೆ ವಕೀಲರ ಪರಿಷತ್ನಲ್ಲಿ ವಕೀಲ್ ಕ್ಯಾಬಿನೆಟ್ ರಚನೆ, ಜಯ ಮೃತ್ಯುಂಜಯ ಸ್ವಾಮೀಜಿ. ಸೆಪ್ಟೆಂಬರ್ 22ರಂದು ಜೈಲು ಭರೋ ಚಳವಳಿಗೂ ಸಿದ್ಧವೆಂದ ಗೋಕಾಕ್ ತಾಲೂಕಿನ ವಕೀಲರು.
ಬೃಹತ್ ಪಂಚಮಸಾಲಿ ಮಹಾಪರಿಷತ್ತು ಯಾವ ರೀತಿ ಇವರು ವಾರಕ್ಕೊಮ್ಮೆ ಮಂತ್ರಿ ಪರಿಷತ್ ಮಾಡ್ತಾರೋ, ಕ್ಯಾಬಿನೆಟ್ ಮಾಡ್ತಾರೋ, ನಮ್ಮದು ವಕೀಲರ ಕ್ಯಾಬಿನೆಟನ್ನು 22ನೇ ತಾರೀಕು ನಾವು ಮಾಡಲಾಗ್ತದೆ. ಅವತ್ತಿನ ಸಂದರ್ಭದಲ್ಲಿ ಕೆಲವೊಂದು ಕಠಿಣ ನಿರ್ಣಯಗಳನ್ನು ತೆಗೆದುಕೊಳ್ತೀವಿ. ಈ ಬರುವಂಥ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಬರೋಕ್ಕಿಂತ ಮುಂಚಿತವಾಗಿ ಅವ್ರು ಏನು ಮಾಡಬೇಕು, ಆ ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಒತ್ತಡ ಹಾಕಬೇಕು ಅನ್ನೋದ್ರ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡಿ ವಕೀಲರ ಮೂಲಕವಾಗಿಯೂ ನ್ಯಾಯಾಂಗದ ಮೂಲಕವಾಗಿಯೂ, ಯಾಕೆ ಶಾಸಕಾಂಗ ನಾವೇನು ನಂಬಿದ್ವಿ ಅವ್ರ ಕೈಲಿ ಆಗ್ತಾಯಿಲ್ಲ, ಅದಕ್ಕೆ ನ್ಯಾಯಾಂಗದ ಮೊರೆ ಹೋಗಿದ್ದೀವಿ. ನ್ಯಾಯಾಂಗದ ಮೂಲಕವಾಗಿ ಒತ್ತಡ ಹಾಕುವಂಥ ಪ್ರಯತ್ನ, ನಾವೇನು ಕೋರ್ಟ್ ಮೆಟ್ಲು ಯಾರೋದಿಲ್ಲ, ವಕೀಲರ ಮೂಲಕ ಒತ್ತಡ ಹಾಕುವಂಥ ಪ್ರಯತ್ನ ನಾವು ಮಾಡ್ತೀವಿ.
ಒಂದು ಕಡೆ ತಮ್ಮ ಹೋರಾಟನ ಹತ್ತಿಕ್ಕುವ ಕೆಲಸ ನಡೀತಾ ಇದೆ ಅಂತ ಕೇಳಿ ಬರ್ತಾ ಇದೆ, ಅದಕ್ಕೆ ತಾವೇನು ಹೇಳ್ತೀರಿ?
ಕಾರಣ, ನಮ್ಮ ಶಾಸಕರು ಅಧಿವೇಶನ ಮಾತಾಡಲಿಲ್ಲ ಕಾರಣಕ್ಕೆ ನನ್ನ ಮಠದ ಪ್ರತಿಷ್ಠೆಯನ್ನು ಬದಿಗೊತ್ತಿ ಎಲ್ಲ ಶಾಸಕರ ಮನೆ ಬಾಗಿಲಿಗೆ ಹೋಗಿ ನಾನು ಆಗ್ರಹ ಪತ್ರ ಮಾಡಿದೆ. ನೀವು ಒಂದು ವರ್ಷ ಕಾಲ ಅಧಿಕಾರಕ್ಕೆ ಬಂದ ಮೇಲೆ ನೀವು ಅಧಿವೇಶನ ಮಾತಾಡಿಲ್ಲ, ಇನ್ಮೇಲಾದರೂ ಮಾತಾಡ್ರಿ ಅಂಥೇಳಿ ಅವ್ರಿಗೆಲ್ಲ ಆಗ್ರಹ ಪತ್ರ ಕೊಟ್ವಿ. ಆದರೆ ನಮ್ಮ ಶಾಸಕರುಗಳು ಪತ್ರವನ್ನು ಬರೆದ್ರು ಸ್ಪೀಕರ್ಗೆ. ಆದರೆ ಸ್ಪೀಕರು ಯಾವ ಕಾರಣಕ್ಕೂ ಅವ್ರಿಗೆ ಅವಕಾಶ ಕೊಡಲಿಲ್ಲ. ಇದರಿಂದ ಏನು ಅನ್ಸುತ್ತಪ್ಪ ಅಂದರೆ, ಎಲ್ಲೇ ಒಂದು ಕಡೆ ಪಂಚಮಸಾಲಿಗಳ ಕೂಗು ಅಂದು ಏನು ಬೊಮ್ಮಾಯಿಯವರ ಅವಧಿಯಲ್ಲಿ, ಯಡಿಯೂರಪ್ಪನ ಅವಧಿಯಲ್ಲಿ ಏನು ವಿಧಾನಸೌಧಕ್ಕೆ ಮುಟ್ತಾಯಿತ್ತು, ಆ ಕೂಗು ವಿಧಾನಸೌಧಕ್ಕೆ ಮುಟ್ಟದ ಹಾಗ ರೀತಿಯಲ್ಲಿ ನಮ್ಮ ಶಾಸಕರ ಧ್ವನಿಯನ್ನು ಅಡಗಿಸುವಂಥ ಒಂದು ಪ್ರಯತ್ನ ನಡೀತಿದೆಯೇನೋ, ಆ ಮೂಲಕ ನಮ್ಮ ಹೋರಾಟ ಹತ್ತಿಕ್ಕುವಂಥ ಸಂಚು ನಡೀತಿದೆಯೇನೋ ಅಂತ ಒಂದು ಅನುಮಾನ ವ್ಯಕ್ತವಾಗ್ತಾಯಿದೆ. ನಮ್ಮ ಶಾಸಕರಿಗೆ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ, ನಿಮಗೆ ಸ್ಪೀಕರ್ ಪರ್ಮಿಷನ್ ಕೊಟ್ಟಿಲ್ಲ ಅಂತಿರಲ್ಲ, ಕೊನೆ ಪಕ್ಷ ನೀವು ಸಭಾತ್ಯಾಗ ಮಾಡಿ ಹೊರ ಬರಬೇಕಾಗಿತ್ತು. ಇಲ್ಲ ಸಭಾತ್ಯಾಗ ಮಾಡಲಿಕ್ಕೆ ನಮಗೇನಾದರೂ ವಿಪ್ ಇಶ್ಯೂ ಮಾಡಿದರು ಅಂತ ಏನಾದರೂ ನೆಪ ಇದ್ದರೆ ನೀವು ಸೀದಾ ಮುಖ್ಯಮಂತ್ರಿ ಬಳಿಗೆ ಹೋಗಿ ಒತ್ತಡ ಹಾಕಬೇಕಾಗಿತ್ತು. ಇಲ್ಲ ಮುಖ್ಯಮಂತ್ರಿಗಳು ಹೋದರೆ ನಮಗೆ ಬೈತಾರೆ, ನಮಗೆ ಜಬರಿಸ್ತಾರೆ ಅನ್ನುವಂಥ ಭಯದಿದ್ದರೆ ಮಾಧ್ಯಮಗೋಷ್ಠಿಯಲ್ಲಿ ಆದರೂ ನೀವು ಮಾತಾಡಬೇಕಾಗಿತ್ತು. ಇಲ್ಲ ಮಾಧ್ಯಮಗೋಷ್ಠಿ ಮಾಡೋದ್ರಿಂದ ನನಗೇನಾದರೂ ಸಮಸ್ಯೆ ಆಗುವಂಥ ನಿಮಗೇನು ಅಳಕಿದ್ದಿದ್ರೆ ನಮ್ಮ ಜೊತೆಲಿ ಮುಕ್ತವಾಗಿ ಹೆಂಗೆ ಕಳೆದ ಬಾರಿ ಹೋರಾಟಕ್ಕೆ ಮಾಜಿಗಳಿದ್ದಾಗ ಏನು ಹೋರಾಟಕ್ಕೆ ಬರ್ತಿದ್ರಿ, ಹಂಗೆ ಬಹಿರಂಗ ಹೋರಾಟಕ್ಕೆ ಬರ್ರಿ. ನಿಮ್ಮನ್ನು ಯಾಕೆ ನಾನು ಒತ್ತಾಯ ಮಾಡ್ತಾಯಿಲ್ಲಪ್ಪ ಅಂದರೆ, ಇಷ್ಟು ವರ್ಷ ಕಾಲ ನಮ್ಮ ಜೊತೆ ನೀವೆಲ್ಲ ಹೋರಾಟ ಮಾಡಿದ್ರಿ, ಮತ್ತೆ ನೀವು ಹೋರಾಟಕ್ಕೆ ಬರೋದ್ರಿಂದ ನಿಮ್ಮ ಕ್ಷೇತ್ರದ ಕೆಲಸ ಕಾರ್ಯಗಳು ತೊಂದರೆ ಆಗಬಾರ್ದು, ನಿಮ್ಮ ವೈಯಕ್ತಿಕ ರಾಜಕೀಯ ಬೆಳವಣಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನೀವು ನಮಗೆ ಮಾಡಿರ್ತಕ್ಕಂಥ ಸೇವೆ ಅದು ಎಂದೂ ಮರೀಲಿಕ್ಕೆ ಸಾಧ್ಯವಿಲ್ಲ. ಈಗ ಈ ಸಮಾಜ ನಿಮಗೆ ಅಧಿಕಾರ ಕೊಟ್ಟಿದೆ. ಈ ಅಧಿಕಾರವನ್ನು ಸದ್ಬಳಕೆ ಮಾಡಿಕೊಳ್ಳುವಂಥ ಹಿನ್ನೆಲೆಗೆ ನಿಮಗೆ ಇರ್ತಕ್ಕಂಥ ಪರಮಾಧಿಕಾರವನ್ನು ಬಳಸಿ, ನಿಮ್ಮದೇ ಮುಖ್ಯಮಂತ್ರಿಗಳಿದ್ದಾರೆ, ಆ ಮುಖ್ಯಮಂತ್ರಿ ಒತ್ತಡ ಹಾಕೋ ಪ್ರಯತ್ನವನ್ನು ತಾವು ಮಾಡಬೇಕು ಅಂತ. ಇಲ್ಲ ಮಾಡೋಕ್ಕಾಗಲ್ಲ ಅಂದರೆ ನಮ್ಮ ಜೊತೆ ಹೋರಾಟಕ್ಕೆ ಬರ್ರಿ, ನಿಮ್ಮನ್ನು ಸಂಪೂರ್ಣವಾಗಿರ್ತಕ್ಕಂಥ ರಕ್ಷಣೆ ಮಾಡೋ ಜವಾಬ್ದಾರಿ ನಮ್ಮದು.
ನಿಮ್ಮ ಯಾವುದೇ ರಾಜಕೀಯ ಆಕಾಂಕ್ಷೆಗಳನ್ನು ಸಂಪೂರ್ಣವಾಗಿರ್ತಕ್ಕಂಥ ಈಡೇರಿಸೋ ಜವಾಬ್ದಾರಿ ನಮ್ಮದಿದೆ. ಹಾಗಾಗಿ ಸಮಾಜ ಶಾಶ್ವತ, ಅಧಿಕಾರ ಶಾಶ್ವತವಲ್ಲ. ಆ ಹಿನ್ನೆಲೆ ಒಳಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸ್ವಲ್ಪ ಯಾವಾಗಲೂ ಒಂದೇ ಸಾರಿ ಯಾವುದನ್ನು ಒಪ್ಪೋದಿಲ್ಲ. ಅವರು ಸ್ವಲ್ಪ ಜಿಗಿಟದಾರೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆದರೂ ಆ ಕಲ್ಲಿನಂಥ ಮನಸ್ಸನ್ನು ಹೊಂದಿರತಕ್ಕಂಥ ಮುಖ್ಯಮಂತ್ರಿ ಮನಸ್ಸನ್ನು ಕರಗಿಸುವ ಶಕ್ತಿ ನಮ್ಮ ಸಮಾಜ ಶಾಸಕರಿಗಿದೆ ಮತ್ತು ನಮ್ಮ ಹೋರಾಟಕ್ಕಿದೆ. ಆ ನಿಟ್ಟಿನ ಪ್ರಯತ್ನ ಪಡಲಿ ಅಂತೇಳಿ ನಾನು ಪ್ರಯತ್ನ ಪಟ್ಟೆ, ಆದರೆ ಆಗಲಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ನ್ಯಾಯಾಂಗದ ಮೊರೆ ಹೋಗಿದ್ದೇನೆ. ನಮ್ಮ ವಕೀಲರ, ಯಾಕೆಂದರೆ ಮುಖ್ಯಮಂತ್ರಿಗಳು ವಕೀಲರಿದ್ದಾರೆ, ವಕೀಲರ ಮೂಲಕವಾಗಿಯೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪಂಚಮಸಾಲಿ ವಕೀಲರ ಸಭೆಗಳನ್ನು ಮಾಡಿ ಅವರಲ್ಲಿ ಜಾಗೃತಿ ಉಂಟು ಮಾಡಿ ವಕೀಲರ ಮೂಲಕವಾಗಿ ನಾವು ಹೋರಾಟ ಮಾಡಬೇಕಂತ ತಿಳ್ಕೊಂಡು ನಾಳೆ ಬೆಳಗಾವಿಯಲ್ಲಿ ಸೆಪ್ಟೆಂಬರ್ 22ನೇ ತಾರೀಕು ಭಾನುವಾರ ಬೆಳಗ್ಗೆ 10 ಗಂಟೆಗೆ ಗಾಂಧಿ ಭವನದಲ್ಲಿ ಇಡೀ ನಮ್ಮ ಪಂಚಮಸಾಲಿ ವಕೀಲರ ಬೃಹತ್ತು ಪಂಚಮಸಾಲಿ ಮಹಾಪರಿಷತ್ತು ಯಾವ ರೀತಿ ಇವರು ವಾರಕ್ಕೊಮ್ಮೆ ಮಂತ್ರಿ ಪರಿಷತ್ ಮಾಡ್ತಾರೋ, ಕ್ಯಾಬಿನೆಟ್ ಮಾಡ್ತಾರೋ, ನಮ್ಮದು ವಕೀಲರ ಕ್ಯಾಬಿನೆಟನ್ನು 22ನೇ ತಾರೀಕು ನಾವು ಮಾಡಲಾಗ್ತದೆ. ಅವತ್ತಿನ ಸಂದರ್ಭದಲ್ಲಿ ಕೆಲವೊಂದು ಕಠಿಣ ನಿರ್ಣಯಗಳನ್ನು ತೆಗೆದುಕೊಳ್ತೀವಿ. ಈ ಬರುವಂಥ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಬರೋಕ್ಕಿಂತ ಮುಂಚಿತವಾಗಿ ಅವ್ರು ಏನು ಮಾಡಬೇಕು, ಆ ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಒತ್ತಡ ಹಾಕಬೇಕು ಅನ್ನೋದ್ರ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡಿ ವಕೀಲರ ಮೂಲಕವಾಗಿಯೂ ನ್ಯಾಯಾಂಗದ ಮೂಲಕವಾಗಿಯೂ, ಯಾಕೆ ಶಾಸಕಾಂಗ ನಾವೇನು ನಂಬಿದ್ವಿ ಅವ್ರ ಕೈಲಿ ಆಗ್ತಾಯಿಲ್ಲ, ಅದಕ್ಕೆ ನ್ಯಾಯಾಂಗದ ಮೊರೆ ಹೋಗಿದ್ದೀವಿ. ನ್ಯಾಯಾಂಗದ ಮೂಲಕವಾಗಿ ಒತ್ತಡ ಹಾಕುವಂಥ ಪ್ರಯತ್ನ, ನಾವೇನು ಕೋರ್ಟ್ ಮೆಟ್ಲು ಯಾರೋದಿಲ್ಲ, ವಕೀಲರ ಮೂಲಕ ಒತ್ತಡ ಹಾಕುವಂಥ ಪ್ರಯತ್ನ ನಾವು ಮಾಡ್ತೇವೆ.